ಅಡುಗೆ ಸಹಾಯಕಿಯೊಂದಿಗೆ ಗಲಾಟೆ ಮಾಡಿಕೊಂಡ ಶಿಕ್ಷಕಿಯನ್ನ ಅಮಾನತು ಮಾಡಿದ ಶಿಕ್ಷಣ ಇಲಾಖೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದ ಸರ್ಕಾರಿ ಉರ್ದು ಶಾಲೆಯಲ್ಲಿ ಅಡುಗೆ ಸಹಾಯಕಿಯೊಂದಿಗೆ ಉರ್ದು ಸಹ ಶಿಕ್ಷಕಿ ಜಗಳ ಮಾಡಿಕೊಂಡು ಠಾಣೆ ಮೆಟ್ಟಿಲೇರಿತ್ತು. ಜನಧ್ವನಿ ಡಿಜಿಟಲ್ ಮೀಡಿಯಾ ವರದಿ ಬಿತ್ತರಿಸಿದ ಬೆನ್ನಲ್ಲೇ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ತನಿಖೆ ನಡೆಸಿ ಸಹ ಶಿಕ್ಷಕಿ ಜಬೀನ್ ಅವರು ಶಾಲಾ ಸಮಯದಲ್ಲಿ ಮೊಬೈಲ್ ವಿಡಿಯೋ ಮಾಡುವುದು, ಮೊಬೈಲ್ ಬಳಸುವುದು, ಅತಿರೇಕದಿಂದ ವರ್ತನೆ ಮಾಡುವುದು, ಇಲಾಖಾ ಅಧಿಕಾರಿಗಳು ಭೇಟಿ ವೇಳೆ ಅಶಿಸ್ತಿನಿಂದ ವರ್ತನೆ ಮಾಡುವುದು, ಸದರಿ ವಿಡಿಯೋಗಳನ್ನು ಬೇರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡುವುದು, ಶಾಲಾ ಅವಧಿಯಲ್ಲಿ ಜಗಳವಾಡುವುದು, ಶಿಕ್ಷಕರ ವಿರುದ್ಧ ಎಸ್ಡಿಎಂಸಿ ಸಮಿತಿಯವರು ಮತ್ತು ಗ್ರಾಮಸ್ಥರು ಶಾಲೆಗೆ ಸರಿಯಾದ ಸಮಯಕ್ಕೆ ಬರುವುದಿಲ್ಲ, ತಡವಾಗಿ ಶಾಲೆಗೆ ಹಾಜರಾಗುವುದು, ಮುಖ್ಯ ಶಿಕ್ಷಕರು ಹಾಗೂ ಅಡುಗೆಯವರ ಮೇಲೆ ಗಲಾಟೆ ಮಾಡುವುದು, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪಾಠ ಪ್ರವಚನ ಮಾಡುವುದಿಲ್ಲ, ರಾಷ್ಟ್ರೀಯ ಹಬ್ಬ, ನಾಡ ಹಬ್ಬ ಯಾವುದೇ ಕಾರ್ಯಕ್ರಮಗಳಿಗೆ ಭಾಗವಹಿಸುವುದಿಲ್ಲ, ಪೋಷಕರ ವಿರುದ್ಧವೇ ಗಲಾಟೆ ಮಾಡುವುದಾಗಿ ಪದೇ ಪದೇ ಸದರಿ ಶಿಕ್ಷಕರ ವಿರುದ್ಧ ಈ ಕಚೇರಿಗಳಿಗೆ ದೂರುಗಳು ಸ್ವೀಕೃತವಾಗಿದ್ದು, ಈ ಮೇಲ್ಕಂಡ ಎಲ್ಲ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿ ಕರ್ನಾಟಕ ನಾಗರಿಕ ಸೇವಾ ನಡತೆ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ಮೂರರ ಉಲ್ಲಂಘನೆ ಮಾಡಿರುವುದಾಗಿ ಸದರಿ ಶಿಕ್ಷಕರ ವರ್ತನೆಯನ್ನ ಕರ್ತವ್ಯ ಲೋಪವೆಂದು ಪರಿಗಣಿಸಿ ಅಮಾನತು ಮಾಡಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಜನಧ್ವನಿ ಡಿಜಿಟಲ್ ಮೀಡಿಯಾಗೆ ಮಾಹಿತಿ ನೀಡಿದ್ದಾರೆ.
Eighteen Eighteen Eighteen.